ಅಂತೇಳಿ ಪಾಪ ಅವ್ರ ಸಮುದಾಯದವ್ರು ಯಾರೂ ಉಗ್ಗಿಲ್ಲ, ಅವ್ರ ಸಮುದಾಯದವ್ರು ಯಾರೂ ಬಂದಿಲ್ಲ. ನಿನ್ನ ಮಗ ಮತ್ತು ನಿನ್ನ ಮಗನ ಚೇಲಗಳು ನಾಲ್ಕು ಮಂದಿ ಮಾತ್ರ ಮಾಡಿದ್ದಾರೆ ಅಷ್ಟೇ. ಯಾಕಂದ್ರೆ ನೀವು ಅಮರೇಗೌಡ 2013ರಾಗ ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರಿ ಅಂತೇಳಿ ನೀವು ಕಾಂಗ್ರೆಸ್ನವರಿಗೆ ದೂರು ಕೊಟ್ಟಿದ್ರು, ಅದನ್ನು ನೀವು ಮುಚ್ಕೋಬೇಕಾಗಿತ್ತು. 2013ರಾಗ ನೀವೇನು ಇದು ಮಾಡಿದ್ರಿ, ಯಾಕಂದ್ರೆ ಇವತ್ತು ಏನು ಪೊಸಿಷನ್ ಐತೆ, ಅವತ್ತು ನಿಮ್ಗೆ 2013ರಾಗ ಇದೇ ಸರ್ಕಾರ ಇತ್ತು, ನಿಮ್ಗೆ ಈ ಪೊಸಿಷನ್ ಇರಲಿಲ್ಲ ನಿಮ್ಗೆ ಅವತ್ತು. ಅವ್ರು ಮೆಚ್ಚಿಸ್ಬೇಕಾಗಿತ್ತು, ನೀವು ಇಬ್ಬರು ತಂದೆ ಮಗ ಕೂಡಿ ಕಾಂಗ್ರೆಸ್ನವ್ರು ಮೆಚ್ಚಿಸ್ಬೇಕಾಗಿತ್ತು. ಅದಕ್ಕೆ ನನ್ನ ಮೇಲೆ ಆ ರೀತಿ ಮಾಡಿದ್ರಿ ನೀವು. ನಾನು ಯಾವತ್ತೂ ಅದನ್ನು ಅಂಥ ಮಾತನ್ನು ಮಾತಾಡಲಿಲ್ಲ. ಅದಕ್ಕೆ ಅವ್ರು ಹೇಳೋದು ದಡ್ಡದನೋ ಶಾಣ್ಯದ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಕತ್ತೀನಿ, ಹಸನ್ ಸಾಬ್ ಹುಚ್ಚದನೋ ಏನು ಮಬ್ಬದನೋ ನಂಗೆ ಗೊತ್ತಿಲ್ಲ. ನಾನು ಸುಳ್ಳು ಹೇಳ್ತಾನ ಅಂತಕ್ಕಂಥದ್ದನ್ನು ಹೇಳಿದರು ಅವರು. ನನಗೆ ಪ್ರೀತಿಯಿಂದ ಎಲ್ಲರ ಹೆಗಲ ಮೇಲೆ ಕೈ ಹಾಕ್ತೀನಿ, ಅದ್ರಂಗತೆ ಪ್ರೀತಿಯಿಂದ ಹೆಗಲ ಮೇಲೆ ಕೈ ಹಾಕಿ ಬೇರೆ ಕಡೆ ಬಟ್ಟು ಚುಚ್ಚುಗಿಲ್ಲ. ಅದನ್ನ ಹೇಳೋದು ಬೇಡ ಶಬ್ದಗಳನ್ನು. ಬಟ್ಟು ಮಾಹಿತಿ ಕೊರತೆ ಇದೆ ಪಾಪ, ಅವ್ರು ಎಲ್ಲ ತಿಳ್ಕೊಂಡು ಬರಲಿ. ಆ ಸ್ಥಾನಮಾನ ಉಳಿಸಿ ಹೇಳೋದಕ್ಕೆ ಏನು ಬೇಕಾದ್ರೂ ಮಾತಾಡ್ತಕ್ಕಂಥದ್ದಲ್ಲ. ಮತ್ತು ಅದೇ ಮುಂದುವರೆದು 2018ರ ಚುನಾವಣೆ ಬಗ್ಗೆ ತಾವು ಹೇಳಿದಾರೆ ಅವರು, ನಮ್ಗೆ ಇದು ಸುಣ್ಣದ ನೀರು ಕುಡಿತಿದ್ರು ಅಂತ ಅಂತೇಳಿ. ಪಾಪ ಅದು ಹುಚ್ಚದನೋ ದಡ್ಡದನೋ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಮಾತನಾಡಬೇಕಾಗಿತ್ತು. ನಾನು ಚಳಿಗೇರಿ ಸಭೆಯಲ್ಲಿ ತೊತ್ನ್ಯಾಗ ನನಗೆ ನಾನು ಭಾಷಣ ಮಾಡೋಕ್ಕಿಂತ ಮುಂಚೆ ಅವತ್ತು ನನಗೆ ಮಾತು ಬಂದು ಹೇಳಿದರು, ಇಲ್ರಿ ಹಸನ್ ಸಾಹೇಬರು, ಇಲ್ಲಿ MLA ಈಗ ಭಯಂಕರ ಸೊಕ್ಕಿ ಬಂದ್ಬಿಟ್ಟಿದ್ದಾನ, ನೀವು ಸ್ವಲ್ಪ ಅದನ್ನು ಜನರು ಸೊಕ್ಕಿ ಬಂದಿದ್ದಾನ ಅಂತಕ್ಕಂಥ ಶಬ್ದ ಬಳಸಿದರು ಅಂತೇಳಿ ಬಂದು ನನಗೆ ಹೇಳಿದರು. ನಾನೇನು ಹೇಳಿದೆ ಭಾಳ ಸ್ಪಷ್ಟ ತಿಳ್ಕೊಂಡಿಲ್ಲ, ಅವತ್ತೂ ಕೂಡ ಹೇಳಿದೆ ನಾನು, ಕ್ಲಾರಿಫಿಕೇಷನ್ ಮಾಡಿದ್ದೆ. ನಾನು ಸೊಕ್ಕಿ ಬಂದಿದ್ರೆ ಕ್ಷೇತ್ರದ ಜನ ನನಗೆ ನೀರು ಕುಡಿಸ್ತಾರೆ, ಇನ್ನೊಬ್ರು ಬಂದರೆ ಇನ್ನೊಬ್ರು ಕುಡಿಸ್ತಾರೆ. ನನ್ನ ಹೆಸರು ಹೇಳಿಲ್ಲ ಯಾರ್ದು, ಇನ್ನೊಬ್ರು ಬಂದು ಇನ್ನೊಬ್ರು ಕುಡಿಸ್ತಾರೆ ನೀರನ್ನ. ಜನರಿಗೆ ಅದು ಶಕ್ತಿ ಐತೆ ಅಂತ ಹೇಳಿದೆ ನಾನು. ಅದನ್ನು ನಾನು ಹಿಂದದ್ದು ಮುಂದದ್ದು ಮಾತಾಡಿ ಕಟ್ ಮಾಡಿ ಬರೇ ಇದನ್ನಷ್ಟ ಹಾಕಿ ಮಾಡಿದ್ರು. ಮತ್ತು ಅವ್ರ ಮೂಲ ಉದ್ದೇಶ ಏನು ಅಂತಂತಂದ್ರೆ, ನಾನು ಕೂಡ ಆ ಜನಾಂಗಕ್ಕೆ ಸೇರಿರೋದ್ರಿಂದ ಕುರುಬರು ದಡ್ರು, ನಾವು ಶಾಣ್ಯರು ಅನ್ನೋ ದಿವಸ ಅವ್ರು ಮಾತಾಡಿದ್ದಾರೆ.
ಹ್ಞೂ.
ನಿನಗೆ ತಾಕತ್ತಿದ್ರೆ ನಿಂಗೆ ನೇರವಾಗಿ ಹೇಳಿ, ಕುರುಬರು ಭಾಳ ದಡ್ರದಿರಿ ನೀವು ಅಂತೇಳಿ, ಅದನ್ನ ಯಾಕೆ ಮುಚ್ಚಿ ಹೇಳ್ತೀರಿ? ಯಾಕಂದ್ರೆ ನೀವು ಪಾಪ ಮರ್ತಿರ್ಬೋದಿಂದ ನೀವು ಕೂಡ ಶಾಸಕರಾಗಿ ಈ ಜನ ಯಾವುದೇ ಒಬ್ಬ ಶಾಸಕ ಒಂದು ಜನಾಂಗದಿಂದ ಶಾಸಕ ಆಗೋದಿಲ್ಲ, ಯಾರು ಕೂಡ ಸರ್ವ ಜನಾಂಗದವರ ಮತದಾರರ ಆಶೀರ್ವಾದ ಪಡೆದ ಶಾಸಕರಾಗ್ತಾರೆ. ನೀನು ಶಾಸಕ ಆಗುತ್ತೆ, ಈ ಸಮುದಾಯದ್ದು ಕೂಡ ಪಾತ್ರ ಇದೆ ಅದರಾಗ ಸ್ವಲ್ಪ ಇರ್ಬೋದು, ನೀವು ಮರ್ತಿರ್ಬೋದು ಈಗ. ಆದ್ರೆ
ಯಾವ ಸಮುದಾಯ?
ಕುರುಬ ಸಮುದಾಯದ್ದು ಕೂಡ ಪಾತ್ರ ಇದೆ, ಕುರಿಗಳಲ್ಲ ಅಂತ ಹೇಳಿದಾರೆ ಇಂಡೈರೆಕ್ಟ್ ಆಗಿ ಅವರು.
ಹಾಂ, ಓಕೆ. ಹ್ಞೂ.
ಏನು ಸ್ವಲ್ಪ ಎಷ್ಟೆಷ್ಟು ನೀವು ಶಾಸಕರು ಕೂಡ ಪಾತ್ರ ಇರ್ಬೋದು ಅವ್ರ ಜನಾಂಗ, ಈ ಜನಾಂಗದಂತ ನಾ ತಿಳ್ಕೊಂಡಿದ್ದೀನಿ. ನಿಮ್ಮ ತಾಕತ್ತಿದ್ರೆ ನೀವು ಭಾಳ ದಡ್ಡ ನೇರವಾಗಿ ಹೇಳಿ.